ಓಂ ಶಾಂತಿ ಇಂದಿನ ದಿನಾಂಕ ಹದಿನೇಳು ಒಂದು ಎರಡು ಸಾವಿರದ ಇಪ್ಪತ್ತೈದು ಪ್ರಾರ್ಥಮುರುಳಿ ಬಾಪ್ತಾದ ಮಧುಬನ ಮಧುರ ಮಕ್ಕಳೇ ನೀವು ಭಾರತದ ಅತ್ಯಮೂಲ್ಯ ಸೇವಕರಾಗಿದ್ದೀರಿ ನೀವು ಶ್ರೀಮತದನುಸಾರ ತಮ್ಮ ತಮ್ಮ ತನು ದನದಿಂದ ಇದನ್ನು ರಾಮರಾಜ್ಯವನ್ನಾಗಿ ಮಾಡಬೇಕಾಗಿದೆ ಪ್ರಶ್ನೆ ಸತ್ಯ ಅಲೌಕಿಕ ಸೇವೆ ಯಾವುದಾಗಿದೆ ಅದನ್ನು ಈಗ ನೀವು ಮಕ್ಕಳು ಮಾಡುತ್ತೀರಿ ಉತ್ತರ ನೀವು ಮಕ್ಕಳು ಗುಪ್ತ ರೀತಿಯಿಂದ ಶ್ರೀಮತದಂತೆ ಪಾವನ ಭೂಮಿ ಸುಖಧಾಮದ ಸ್ಥಾಪನೆ ಮಾಡುತ್ತಿದ್ದೀರಿ ಇದೇ ಭಾರತದ ಸತ್ಯ ಅಲೌಕಿಕ ಸೇವೆಯಾಗಿದೆ ನೀವು ಬೇಹದ್ದಿನ ತಂದೆಯ ಶ್ರೀಮತದನುಸಾರ ಎಲ್ಲರನ್ನೂ ರಾವಣನ ಬಂಧನದಿಂದ ಬಿಡಿಸುತ್ತಿದ್ದೀರಿ ಇದಕ್ಕಾಗಿ ನೀವು ಪಾವನರಾಗಿ ಅನ್ಯರನ್ನು ಪಾವನ ಮಾಡುತ್ತೀರಿ ಗೀತೆ ನಯನ ನನಗೆ ದಾರಿ ತೋರಿಸು ಪ್ರಭು ಓಂ ಶಾಂತಿ ಏ ಪ್ರಭು ಈಶ್ವರ ಪರಮಾತ್ಮ ಎಂದು ಹೇಳುವುದರಲ್ಲಿ ಹಾಗೂ ತಂದೆ ಎಂದು ಹೇಳುವುದರಲ್ಲಿ ಎಷ್ಟೊಂದು ಅಂತರವಿದೆ ಏ ಈಶ್ವರ ಏ ಪ್ರಭು ಎಂದು ಹೇಳುವುದರಿಂದ ಎಷ್ಟೊಂದು ಗೌರವವಿರುತ್ತದೆ ಮತ್ತೆ ಅವರಿಗೆ ಪಿತನೆಂತಲೂ ಹೇಳುತ್ತಾರೆ ಪಿತಾ ಎನ್ನುವ ಶಬ್ದವು ಬಹಳ ಸಹಜವಾಗಿದೆ ಏಕೆಂದರೆ ಇಂದು ಅನೇಕ ಪಿತರಿದ್ದಾರೆ ಪ್ರಾರ್ಥನೆಯಲ್ಲಿಯೂ ಸಹ ಏ ಪ್ರಭು ಏ ಈಶ್ವರ ಎಂದು ಹೇಳುತ್ತಾರೆ ತಂದೆ ಎಂದು ಏಕೆ ಹೇಳುವುದಿಲ್ಲ ಅಂದರೆ ಪರಮಪಿತನೇ ಆದ್ದರಲ್ಲವೇ ಪರಮಾತ್ಮ ಎಂಬ ಶಬ್ದವು ಬಹಳ ಶ್ರೇಷ್ಠವಾಗಿ ಬಿಡುತ್ತದೆ ಏ ಪ್ರಭು ನಯನ ಈ ನನಗೆ ದಾರಿ ತೋರಿಸು ಎಂದು ಹೇಳುತ್ತಾರೆ ಬಾಬಾ ನಮಗೆ ಮುಕ್ತಿ ಜೀವನ್ ಮುಕ್ತಿಯ ದಾರಿ ತೋರಿಸು ಎಂದು ಆತ್ಮಗಳೇ ಹೇಳುತ್ತೀರಿ ಪ್ರಭು ಶಬ್ದವು ಎಷ್ಟು ದೊಡ್ಡದಾಗಿದೆ ಪಿತಾ ಶಬ್ದವು ಚಿಕ್ಕದಾಗಿದೆ ಇಲ್ಲಿ ನೀವು ತಿಳಿದುಕೊಂಡಿದ್ದೀರಿ ತಂದೆಯೇ ಬಂದು ತಿಳಿಸುತ್ತಾರೆ ಲೌಕಿಕ ರೀತಿಯಿಂದ ತಂದೆಯರು ಅನೇಕರಿದ್ದಾರೆ ನೀವು ಮಾತ್ ಪಿತ ಎಂದು ಕರೆಯುತ್ತಾರೆ ಎಷ್ಟು ಸಾಧಾರಣ ಶಬ್ದವಾಯಿತು ಈಶ್ವರ ಅಥವಾ ಪ್ರಭು ಎಂದು ಹೇಳುವುದರಿಂದ ಅವರೇನು ತಾನೇ ಮಾಡಲು ಸಾಧ್ಯವಿಲ್ಲ ಎಂದು ತಿಳಿಯುತ್ತಾರೆ ಈಗ ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ ತಂದೆಯು ಬಂದಿದ್ದಾರೆ ತಂದೆಯು ಬಹಳ ಶ್ರೇಷ್ಠ ಸಹಜವಾದ ಮಾರ್ಗವನ್ನು ತಿಳಿಸುತ್ತಾರೆ ತಂದೆಯು ಹೇಳುತ್ತಾರೆ ನನ್ನ ಮಕ್ಕಳೇ ನೀವು ರಾವಣನ ಮತದಂತೆ ಕಾಮಚಿತೆಯನ್ನೇರಿ ಭಸ್ಮೀಭೂತರಾಗಿ ಬಿಟ್ಟಿದ್ದೀರಿ ಈಗ ನಾನು ನಿಮ್ಮನ್ನು ಪಾವನರನ್ನಾಗಿ ಮಾಡಿ ಮನೆಗೆ ಕರೆದುಕೊಂಡು ಹೋಗಲು ಬಂದಿದ್ದೇನೆ ಬಂದು ನಮ್ಮನ್ನು ಪತಿತರಿಂದ ಪಾವನರನ್ನಾಗಿ ಮಾಡಿ ಎಂದೇ ಕರೆಯುತ್ತಾರೆ ಈಗ ನಾನು ನಿಮ್ಮ ಸೇವೆಯಲ್ಲಿ ಬಂದಿದ್ದೇನೆ ನೀವು ಮಕ್ಕಳೆಲ್ಲರೂ ಭಾರತದ ಅಲೌಕಿಕ ಸೇವೆಯಲ್ಲಿದ್ದೀರಿ ಯಾವ ಸೇವೆಯನ್ನು ನಿಮ್ಮ ವಿನಃ ಮತ್ಯಾರೂ ಮಾಡಲು ಸಾಧ್ಯವಿಲ್ಲ ನೀವು ಭಾರತಕ್ಕಾಗಿಯೇ ಮಾಡುತ್ತೀರಿ ಶ್ರೀಮತದನುಸಾರ ಪವಿತ್ರರಾಗಿ ಭಾರತವನ್ನು ಪವಿತ್ರವನ್ನಾಗಿ ಮಾಡುತ್ತೀರಿ ಗಾಂಧೀಜಿಯ ಆಸೆಯೂ ಸಹ ಇದೇ ಆಗಿತ್ತು ಈ ಭಾರತವು ರಾಮರಾಜ್ಯವಾಗಬೇಕು ಈಗ ಯಾವುದೇ ಮನುಷ್ಯರಂತೂ ರಾಮರಾಜ್ಯವನ್ನಾಗಿ ಮಾಡುವುದಕ್ಕೆ ಸಾಧ್ಯವಿಲ್ಲ ಇಲ್ಲವೆಂದರೆ ಪ್ರಭುವಿಗೆ ಪತಿತ ಪಾವನನೆಂದು ಏಕೆ ಕರೆಯುತ್ತಾರೆ ಈಗ ನೀವು ಮಕ್ಕಳಿಗೆ ಭಾರತದೊಂದಿಗೆ ಎಷ್ಟೊಂದು ಪ್ರೀತಿ ಇದೆ ಈಗ ನೀವು ಇಡೀ ಪ್ರಪಂಚದ ಅದರಲ್ಲಿಯೂ ವಿಶೇಷವಾಗಿ ಭಾರತದ ಸತ್ಯ ಸೇವೆಯನ್ನು ಮಾಡುತ್ತೀರಿ ನಿಮಗೆ ತಿಳಿದಿದೆ ಭಾರತವನ್ನು ಪುನಃ ರಾಮರಾಜ್ಯವನ್ನಾಗಿ ಮಾಡುತ್ತೇವೆ ಯಾವುದನ್ನು ಬಾಪೂಜಿಯೂ ಸಹ ಬಯಸುತ್ತಿದ್ದರು ಅವರು ಅದ್ದಿನ ಬಾಪೂಜಿಯಾಗಿದ್ದರು ಆದರೆ ಇವರು ಬೇಹದ್ದಿನ ಬಾಪೂಜಿಯಾಗಿದ್ದಾರೆ ಇವರು ಬೇಹದ್ದಿನ ಸೇವೆಯನ್ನು ಮಾಡುತ್ತಾರೆ ಇದನ್ನು ನೀವು ಮಕ್ಕಳೇ ತಿಳಿದುಕೊಂಡಿದ್ದೀರಿ ನಾವು ರಾಮರಾಜ್ಯವನ್ನಾಗಿ ಮಾಡುತ್ತೇವೆ ಎಂಬ ನಶೆಯು ನಿಮ್ಮಲ್ಲಿಯೂ ಸಹ ನಂಬರ್ ವಾರ್ ಇರುತ್ತದೆ ನೀವು ಸರ್ಕಾರದ ಸೇವಕರಾಗಿದ್ದೀರಿ ನೀವು ದೈವಿ ಸರ್ಕಾರವನ್ನು ಮಾಡುತ್ತೀರಿ ನಿಮಗೆ ಭಾರತದ ಪ್ರತಿ ಹೆಮ್ಮೆ ಇದೆ ಮತ್ತು ತಿಳಿದುಕೊಂಡಿದ್ದೀರಿ ಸತ್ಯಯುಗದಲ್ಲಿ ಇದು ಪಾವನ ಭೂಮಿಯಾಗಿತ್ತು ಈಗಂತೂ ಪತಿತವಾಗಿದೆ ಈಗಂತೂ ತಂದೆಯ ಮೂಲಕ ಪುನಃ ಪಾವನ ಭೂಮಿ ಅಥವಾ ಸ್ವರ್ಗವನ್ನಾಗಿ ಮಾಡುತ್ತಿದ್ದೇವೆ ಅದು ಗುಪ್ತ ರೀತಿಯಿಂದ ಶ್ರೀಮತವು ಸಹ ಗುಪ್ತ ರೀತಿಯಿಂದ ಸಿಗುತ್ತದೆ ನೀವು ಭಾರತ ಸರ್ಕಾರಕ್ಕಾಗಿಯೇ ಮಾಡುತ್ತಿದ್ದೀರಿ ಶ್ರೀಮತದಂತೆ ನೀವು ಭಾರತದ ಶ್ರೇಷ್ಠಾತಿ ಶ್ರೇಷ್ಠ ಸೇವೆಯನ್ನು ತಮ್ಮದೇ ತನು ದನದಿಂದ ಮಾಡುತ್ತಿದ್ದೀರಿ ಕಾಂಗ್ರೆಸ್ಸಿನವರು ಎಷ್ಟೊಂದು ಮಂದಿ ಜೈಲಿಗೆ ಹೋದರು ನಿಮಗಂತೂ ಜೈಲಿಗೆ ಹೋಗುವ ಅವಶ್ಯಕತೆಯೇ ಇಲ್ಲ ನಿಮ್ಮದ್ದು ಆತ್ಮಿಕ ಮಾತಾಗಿದೆ ನಿಮ್ಮ ಯುದ್ಧವೂ ಸಹ ಪಂಚವಿಕಾರ ರೂಪಿ ರಾವಣನೊಂದಿಗಿದೆ ಯಾವ ರಾವಣನ ರಾಜ್ಯವೂ ಇಂದು ಇಡೀ ಪೃಥ್ವಿಯ ಮೇಲಿದೆ ನಿಮ್ಮದ್ದು ಇದು ಸೇನೆಯಾಗಿದೆ ಶ್ರೀಲಂಕೆಯಂತೂ ಒಂದು ಚಿಕ್ಕ ದ್ವೀಪವಾಗಿದೆ ಆದರೆ ಈ ಸೃಷ್ಟಿಯು ಬೇಹದ್ದಿನ ದ್ವೀಪವಾಗಿದೆ ನೀವು ಬೇಹದ್ದಿನ ತಂದೆಯ ಶ್ರೀಮತದಂತೆ ಎಲ್ಲರನ್ನೂ ರಾವಣನ ಜೈಲಿನಿಂದ ಬಿಡಿಸುತ್ತೀರಿ ಇದು ಸಹ ನಿಮಗೆ ತಿಳಿದಿದೆ ಈಗ ಹಳೆಯ ಪ್ರಪಂಚದ ವಿನಾಶವಂತೂ ಖಂಡಿತ ಆಗಲಿದೆ ನೀವು ಶಿವಶಕ್ತಿಯರಾಗಿದ್ದೀರಿ ಈ ಗೋಪರೂ ಸಹ ಶಿವಶಕ್ತಿಯರಾಗಿದ್ದಾರೆ ನೀವು ಗುಪ್ತ ರೀತಿಯಲ್ಲಿ ಭಾರತದ ಅತಿ ದೊಡ್ಡ ಸೇವೆ ಮಾಡುತ್ತಿದ್ದೀರಿ ಮುಂದೆ ಓದಂತೆ ಎಲ್ಲರಿಗೂ ತಿಳಿಯುತ್ತಾ ಹೋಗುವುದು ಶ್ರೀಮತದನುಸಾರ ನಿಮ್ಮದ್ದು ಆತ್ಮಿಕ ಸೇವೆಯಾಗಿದೆ ನೀವು ಗುಪ್ತವಾಗಿದ್ದೀರಿ ಈ ಬ್ರಹ್ಮ ಕುಮಾರ ಕುಮಾರಿಯರು ಭಾರತವನ್ನು ತಮ್ಮ ತನು ಮನದನದಿಂದ ಶ್ರೇಷ್ಠಾತಿ ಶ್ರೇಷ್ಠ ಸತ್ಯ ಮಾಡುತ್ತಾರೆಂಬುದು ಸರ್ಕಾರಕ್ಕೆ ತಿಳಿದೇ ಇಲ್ಲ ಭಾರತವು ಸತ್ಯ ಈಗ ಅಸತ್ಯ ಖಂಡವಾಗಿ ಬಿಟ್ಟಿದೆ ಸತ್ಯವಂತೂ ಒಬ್ಬ ತಂದೆಯೇ ಆಗಿದ್ದಾರೆ ಆದ್ದರಿಂದಲೇ ಗಾಡ್ ಇಸ್ ಟ್ರೂತ್ ಸತ್ಯವೇ ದೇವರು ಎಂದು ಹೇಳಲಾಗುತ್ತದೆ ನಿಮಗೆ ನರನಿಂದ ನಾರಾಯಣರಾಗುವ ಸತ್ಯ ಶಿಕ್ಷಣವನ್ನು ಕೊಡುತ್ತಿದ್ದಾರೆ ತಂದೆಯು ತಿಳಿಸುತ್ತಾರೆ ಕಲ್ಪದ ಹಿಂದೆಯೂ ಸಹ ನಿಮ್ಮನ್ನು ನರನಿಂದ ನಾರಾಯಣರನ್ನಾಗಿ ಮಾಡಿದ್ದೇನು ರಾಮಾಯಣದಲ್ಲಿ ಏನೇನೋ ಕಥೆಗಳನ್ನು ಬರೆದು ಬಿಟ್ಟಿದ್ದಾರೆ ರಾಮನು ವಾನರ ಸೈನ್ಯದ ಸಹಾಯವನ್ನು ಪಡೆದನು ಎಂದು ಹೇಳುತ್ತಾರೆ ನೀವು ಮೊದಲು ಕಪಿಯ ತರಹ ಇದ್ದೀರಿ ಒಬ್ಬ ಸೀತೆಯ ಮಾತಲ್ಲ ತಂದೆಯು ತಿಳಿಸುತ್ತಾರೆ ಹೇಗೆ ನಾನು ರಾವಣ ರಾಜ್ಯದ ವಿನಾಶ ಮಾಡಿಸಿ ರಾಮ ರಾಜ್ಯವನ್ನು ಸ್ಥಾಪನೆ ಮಾಡುತ್ತೇನೆ ಇದರಲ್ಲಿ ಯಾವುದೇ ಕಷ್ಟದ ಮಾತಿಲ್ಲ ಅವರಂತೂ ಇದಕ್ಕಾಗಿ ರಾವಣನ ಪ್ರತಿಮೆಯನ್ನು ಮಾಡಿ ಅದನ್ನು ಸುಡುತ್ತಾರೆ ಆದರೆ ಏನನ್ನು ತಿಳಿದುಕೊಂಡಿಲ್ಲ ದೊಡ್ಡ ದೊಡ್ಡವರೆಲ್ಲರೂ ಹೋಗುತ್ತಾರೆ ವಿದೇಶಿಯರಿಗೂ ತೋರಿಸುತ್ತಾರೆ ಆದರೆ ಇದು ಅವರಿಗೆ ತಿಳಿದಿಲ್ಲ ತಂದೆಯು ತಿಳಿಸುತ್ತಿದ್ದಾರೆ ಅಂದಾಗ ನೀವು ಮಕ್ಕಳಿಗೆ ಹೃದಯದಲ್ಲಿ ಉಮಂಗವಿದೆ ನಾವು ಭಾರತದ ಸತ್ಯ ಆತ್ಮೀಯ ಸೇವೆಯನ್ನು ಮಾಡುತ್ತಿದ್ದೇವೆ ಉಳಿದಂತೆ ಇಡೀ ಪ್ರಪಂಚವು ರಾವಣನ ಮತದ ಮೇಲಿದೆ ಆದರೆ ನೀವು ರಾಮನ ಶ್ರೀಮತದ ಮೇಲಿದ್ದೀರಿ ರಾಮನೆಂದಾದರೂ ಹೇಳಿ ಶಿವನೆಂದಾದರೂ ಹೇಳಿ ಅನೇಕ ಹೆಸರುಗಳನ್ನಿಟ್ಟಿದ್ದಾರೆ ನೀವು ಶ್ರೀಮತದನುಸಾರ ಭಾರತದ ಅತ್ಯಮೂಲ್ಯ ಸೇವಕರಾಗಿದ್ದೀರಿ ಏ ಪತಿತ ಪಾವನ ಬಂದು ಪಾವನರನ್ನಾಗಿ ಮಾಡು ಎಂದು ಕರೆಯುತ್ತಾರೆ ಆದರೆ ನೀವು ತಿಳಿದುಕೊಂಡಿದ್ದೀರಿ ಸತ್ಯಯುಗದಲ್ಲಿ ನಮಗೆ ಎಷ್ಟೊಂದು ಸುಖವೂ ಸಿಗುತ್ತದೆ ಕುಬೇರನ ಖಜಾನೆಯೂ ಸಿಗುತ್ತದೆ ಅಲ್ಲಿ ಆಯಸ್ಸು ಸಹ ಎಷ್ಟು ದೀರ್ಘವಾಗಿರುತ್ತದೆ ಅವರು ಯೋಗಿಗಳು ಇಲ್ಲಿ ಎಲ್ಲರೂ ಭೋಗಿಗಳಾಗಿದ್ದಾರೆ ಅವರು ಪಾವನರು ಇವರು ಪತಿತರಾಗಿದ್ದಾರೆ ಎಷ್ಟು ರಾತ್ರಿ ಅಗಲಿನ ಅಂತರವಿದೆ ಕೃಷ್ಣನಿಗೂ ಯೋಗಿ ಎಂದೇ ಹೇಳುತ್ತಾರೆ ಮಹಾತ್ಮನೆಂತಲೂ ಹೇಳುತ್ತಾರೆ ಆದರೆ ಕೃಷ್ಣನು ಸತ್ಯ ಮಹಾತ್ಮನಾಗಿದ್ದಾನೆ ಕೃಷ್ಣನ ಮಹಿಮೆಯು ಸರ್ವಗುಣ ಸಂಪನ್ನ ಸೋಲ ಕಲಾ ಸಂಪೂರ್ಣ ಎಂದು ಗಾಯನ ಮಾಡಲಾಗುತ್ತದೆ ಆತ್ಮ ಮತ್ತು ಶರೀರವೆರಡೂ ಪವಿತ್ರವಾಗಿದೆ ಸನ್ಯಾಸಿಗಳಂತೂ ಗೃಹಸ್ಥಿಗಳ ಬಳಿ ವಿಕಾರದಿಂದ ಜನ್ಮ ಪಡೆದ ನಂತರ ಸನ್ಯಾಸಿಗಳಾಗುತ್ತಾರೆ ಈ ಮಾತುಗಳನ್ನು ಈಗ ನಿಮಗೆ ತಂದೆಯೂ ತಿಳಿಸುತ್ತಾರೆ ಈ ಸಮಯದಲ್ಲಿ ಮನುಷ್ಯರು ಅಸತ್ಯ ಅಶಾಂತಿಯಿಂದ ಕೂಡಿದ್ದಾರೆ ಸತ್ಯಯುಗದಲ್ಲಿ ಹೇಗಿದ್ದರೂ ಧರ್ಮಾತ್ಮರು ಸತ್ಯವಂತರಾಗಿದ್ದರು ಹಂಡ್ರೆಡ್ ಪರ್ಸೆಂಟ್ ಸಾವುಕಾರರಾಗಿದ್ದರು ಸದಾ ಸಂತೋಷದಿಂದ ಇರುತ್ತಿದ್ದರು ರಾತ್ರಿ ಹಗಲಿನ ಅಂತರವಿದೆ ಇದನ್ನು ನಿಖರವಾಗಿ ನೀವೇ ಅರಿತುಕೊಂಡಿದ್ದೀರಿ ಭಾರತವು ಸ್ವರ್ಗದಿಂದ ಹೇಗೆ ನರಕವಾಗಿದೆ ಎಂಬುದು ಮತ್ತ್ಯಾರಿಗೂ ತಿಳಿದಿಲ್ಲ ಲಕ್ಷ್ಮಿ ನಾರಾಯಣರ ಪೂಜೆ ಮಾಡುತ್ತಾರೆ ಮಂದಿರವನ್ನು ಕಟ್ಟುತ್ತಾರೆ ಆದರೆ ಏನನ್ನೂ ತಿಳಿದುಕೊಂಡಿಲ್ಲ ತಂದೆಯು ತಿಳಿಸುತ್ತಿರುತ್ತಾರೆ ಒಳ್ಳೊಳ್ಳೆಯ ಸ್ಥಾನಮಾನದವರು ಯಾರಿದ್ದಾರೆ ಅಂದರೆ ಬಿರ್ಲಾದವರಿಗೂ ಸಹ ನೀವು ತಿಳಿಸಬಹುದು ಈ ನಾರಾಯಣರು ಹೇಗೆ ಪದವಿಯನ್ನು ಪಡೆದರು ಇವರು ಏನು ಮಾಡಿದ ಕಾರಣ ಇವರ ಮಂದಿರಗಳನ್ನು ಕಟ್ಟಿಸಲಾಗಿದೆ ಅವರ ಪರಿಚಯವಿಲ್ಲದೆ ಪೂಜೆ ಮಾಡುವುದೂ ಸಹ ಕಲ್ಲಿನ ಪೂಜೆ ಅಥವಾ ಗೊಂಬೆಗಳ ಪೂಜೆಯಾಯಿತು ಅನ್ಯ ಧರ್ಮದವರಂತೂ ಇವರು ಇಂತಹ ಸಮಯದಲ್ಲಿ ಬಂತರು ಮತ್ತೆ ಯಾವಾಗ ಬರುವರು ಎಂಬುದೆಲ್ಲವನ್ನು ತಿಳಿದುಕೊಂಡಿರುತ್ತಾರೆ ಅಂದ ಮೇಲೆ ನೀವು ಮಕ್ಕಳಿಗೆ ಎಷ್ಟೊಂದು ಆತ್ಮಿಕ ಗುಪ್ತ ನಶೆ ಇರಬೇಕು ಆತ್ಮಕ್ಕೆ ಖುಷಿ ಇರಬೇಕು ಅರ್ಧಕಲ್ಪ ದೇಹಾಭಿಮಾನಿಗಳಾಗಿದ್ದೀರಿ ಈಗ ತಂದೆಯು ತಿಳಿಸುತ್ತಾರೆ ಅಶರೀರಿಯಾಗಿ ತಮ್ಮನ್ನು ಆತ್ಮವೆಂದು ತಿಳಿಯಿರಿ ನಾನು ಆತ್ಮ ತಂದೆಯಿಂದ ಕೇಳುತ್ತಿದ್ದೇನೆ ಅನ್ಯ ಸತ್ಸಂಗಗಳಲ್ಲಿ ಎಂದೂ ಸಹ ಈ ರೀತಿ ತಿಳಿಯುವುದಿಲ್ಲ ಇದನ್ನು ಆತ್ಮಿಕ ತಂದೆಯೇ ಆತ್ಮಗಳಿಗೆ ತಿಳಿಸುತ್ತಾರೆ ಆತ್ಮವೇ ಎಲ್ಲವನ್ನೂ ಕೇಳುತ್ತದೆ ಎಲ್ಲವೇ ನಾನು ಪ್ರಧಾನಮಂತ್ರಿಯಾಗಿದ್ದೇನೆ ನಾನು ಇಂಥವನಾಗಿದ್ದೇನೆ ಎಂದು ಆತ್ಮವೇ ಹೇಳುತ್ತದೆ ನಾನು ಪ್ರಧಾನ ಮಂತ್ರಿಯಾಗಿದ್ದೇನೆ ಎಂದು ಆತ್ಮವೇ ಈ ಶರೀರದ ಮೂಲಕ ಹೇಳಿತು ಈಗ ನೀವು ಹೇಳುತ್ತೀರಿ ನವಾತ್ಮಗಳು ಪುರುಷಾರ್ಥ ಮಾಡಿ ಸ್ವರ್ಗದ ದೇವಿ ದೇವತೆಗಳಾಗುತ್ತಿದ್ದೇವೆ ನಾನು ಆತ್ಮ ಈ ಶರೀರವು ನನ್ನದಾಗಿದೆ ಆತ್ಮಾಭಿಮಾನಿಯಾಗುವುದರಲ್ಲಿಯೇ ಬಹಳ ಪರಿಶ್ರಮವಾಗುತ್ತದೆ ಪದೇ ಪದೇ ತಮ್ಮನ್ನು ಆತ್ಮವೆಂದು ತಿಳಿದು ತಂದೆಯನ್ನು ನೆನಪು ಮಾಡುತ್ತಾ ಇರಿ ಅದರಿಂದ ವಿಕರ್ಮಗಳು ವಿನಾಶವಾಗುವುದು ನೀವು ಬಹಳ ವಿಧೇಯ ಸೇವಕರಾಗಿದ್ದೀರಿ ಗುಪ್ತ ರೀತಿಯಿಂದ ಕರ್ತವ್ಯವನ್ನು ಮಾಡುತ್ತೀರಿ ಅಂದ ಮೇಲೆ ನಶೆಯು ಗುಪ್ತವಾಗಿರಬೇಕು ನಾವು ಸರ್ಕಾರದ ಆತ್ಮೀಯ ಸೇವಕರಾಗಿದ್ದೇವೆ ಭಾರತವನ್ನು ಸ್ವರ್ಗವನ್ನಾಗಿ ಮಾಡುತ್ತೇವೆ ಹೊಸ ಪ್ರಪಂಚದಲ್ಲಿ ಹೊಸ ಭಾರತವಿರಲಿ ಹೊಸ ದೆಹಲಿಯಾಗಿರಲಿ ಎಂದು ಗಾಂಧೀಜಿಯೂ ಸಹ ಬಯಸುತ್ತಿದ್ದರು ಈಗ ಹೊಸ ಪ್ರಪಂಚವಂತೂ ಇಲ್ಲ ಈ ಹಳೆಯ ದೆಹಲಿಯು ಸ್ಮಶಾನವಾಗುತ್ತದೆ ನಂತರ ಸ್ವರ್ಗವಾಗುತ್ತದೆ ಈಗ ಇದಕ್ಕೆ ಫರಿಸ್ತಾನವೆಂದು ಹೇಳುವುದಿಲ್ಲ ಹೊಸ ಪ್ರಪಂಚದಲ್ಲಿ ಫರಿಸ್ತಾನ ಹೊಸ ದೆಹಲಿಯನ್ನು ಸ್ಥಾಪನೆ ಮಾಡುತ್ತಿದ್ದೀರಿ ಇವು ಬಹಳ ತಿಳಿದುಕೊಳ್ಳುವ ಮಾತುಗಳಾಗಿವೆ ಅಂದಾಗ ಈ ಮಾತುಗಳನ್ನು ಮರೆಯಬಾರದು ಭಾರತವನ್ನು ಪುನಃ ಸುಖಧಾಮವನ್ನಾಗಿ ಮಾಡುವುದು ಎಷ್ಟು ಶ್ರೇಷ್ಠ ಕಾರ್ಯವಾಗಿದೆ ನಾಟಕದ ಯೋಜನೆಯ ಅನುಸಾರ ಸೃಷ್ಟಿಯು ಅಳೆಯದಾಗಲೇ ಬೇಕಾಗಿದೆ ದುಃಖಧಾಮವಲ್ಲವೇ ದುಃಖ ಅರ್ಥ ಸುಖಕರ್ತ ಎಂದು ತಂದೆಯೊಬ್ಬರಿಗೆ ಹೇಳಲಾಗುತ್ತದೆ ನಿಮಗೆ ತಿಳಿದಿದೆ ತಂದೆಯು ಐದು ಸಾವಿರ ವರ್ಷಗಳ ನಂತರ ಬಂದು ದುಃಖಿ ಭಾರತವನ್ನು ಸುಖಿಯನ್ನಾಗಿ ಮಾಡುತ್ತಾರೆ ಸುಖವನ್ನು ಕೊಡುತ್ತಾರೆ ಶಾಂತಿಯನ್ನು ಕೊಡುತ್ತಾರೆ ಮನಸ್ಸಿಗೆ ಮನಃಶಾಂತಿ ಹೇಗೆ ಸಿಗುವುದೆಂದು ಮನುಷ್ಯರು ಕೇಳುತ್ತಾರೆ ಸಂಪೂರ್ಣ ಶಾಂತಿಯಂತೂ ಮಧುರ ಮನೆಯಲ್ಲಿಯೇ ಇರುತ್ತದೆ ಅದಕ್ಕೆ ಶಾಂತಿ ಕರೆಯಲಾಗುತ್ತದೆ ಎಲ್ಲಿ ಶಬ್ದವೂ ಇಲ್ಲ ಚಿಂತೆಯೂ ಇಲ್ಲ ಸೂರ್ಯ ಚಂದ್ರರು ಇರುವುದಿಲ್ಲ ಈಗ ನೀವು ಮಕ್ಕಳಿಗೆ ಈ ಸಂಪೂರ್ಣ ಜ್ಞಾನವಿದೆ ತಂದೆಯು ಬಂದು ವಿದೇಹ ಸೇವಕನಾಗಿದ್ದಾರಲ್ಲವೇ ಆದರೆ ತಂದೆಯನ್ನು ತಿಳಿದುಕೊಂಡಿಲ್ಲ ಆ ಕಾರಣ ಎಲ್ಲರನ್ನೂ ಮಹಾತ್ಮರೆಂದು ಹೇಳಿಬಿಡುತ್ತಾರೆ ಮಹಾತ್ಮರು ಸ್ವರ್ಗದ ವಿನಃ ಮತ್ತೆಲ್ಲಿಯೂ ಇರಲು ಸಾಧ್ಯವಿಲ್ಲ ಅಲ್ಲಿ ಆತ್ಮಗಳು ಪವಿತ್ರರಾಗಿರುತ್ತಾರೆ ಪವಿತ್ರರಾಗಿದ್ದಾಗ ಸುಖ ಶಾಂತಿ ಎಲ್ಲವೂ ಇತ್ತು ಈಗ ಪವಿತ್ರತೆ ಇಲ್ಲವಾದ್ದರಿಂದ ಏನೂ ಇಲ್ಲ ಪವಿತ್ರತೆಗೆ ಮಾನ್ಯತೆ ಇದೆ ದೇವತೆಗಳು ಪವಿತ್ರರಾಗಿದ್ದಾರೆ ಆದ್ದರಿಂದಲೇ ಎಲ್ಲರೂ ಅವರ ಮುಂದೆ ತಲೆಬಾಗುತ್ತಾರೆ ಪವಿತ್ರರಿಗೆ ಪಾವನರು ಅಪವಿತ್ರರಿಗೆ ಪತಿತರೆಂದು ಹೇಳಲಾಗುತ್ತದೆ ಇವರು ಇಡೀ ವಿಶ್ವದ ಬೇಹದ್ದಿನ ಬಾಪೂಜಿಯಾಗಿದ್ದಾರೆ ಹಾಗೆ ನೋಡಿದರೆ ಮೇಯರ್ಗೂ ಸಹ ಸಿಟಿ ಫಾದರ್ ಎಂದು ಹೇಳುತ್ತಾರೆ ಸತ್ಯಯುಗದಲ್ಲಿ ಇಂತಹ ಮಾತುಗಳಿರುವುದಿಲ್ಲ ಅಲ್ಲಿ ನಿಯಮಪೂರ್ವಕವಾಗಿ ರಾಜ್ಯವು ನಡೆಯುತ್ತದೆ ಪತಿತ ಪಾವನ ಬನ್ನಿ ಎಂದು ಕರೆಯುತ್ತೀರಿ ಈಗ ತಂದೆಯೂ ತಿಳಿಸುತ್ತಾರೆ ಪವಿತ್ರರಾಗಿ ಎಂದರೆ ಇದು ಹೇಗಾಗುತ್ತದೆ ಮತ್ತು ಮಕ್ಕಳು ಹೇಗೆ ಜನಿಸುತ್ತಾರೆ ಸೃಷ್ಟಿಯು ಹೇಗೆ ವೃದ್ಧಿಯಾಗುತ್ತದೆ ಎಂದು ಕೇಳುತ್ತಾರೆ ಲಕ್ಷ್ಮೀನಾರಾಯಣರು ಸಂಪೂರ್ಣ ನಿರ್ವಿಕಾರಿಗಳಾಗಿದ್ದರು ಎಂದು ಅವರಿಗೆ ತಿಳಿದೇ ಇಲ್ಲ ನೀವು ಮಕ್ಕಳು ಎಷ್ಟೊಂದು ವಿರೋಧವನ್ನು ಸಹನೆ ಮಾಡಬೇಕಾಗುತ್ತದೆ ನಾಟಕದಲ್ಲಿ ಕಲ್ಪದ ಹಿಂದೆ ಏನಾಗಿತ್ತೋ ಅದೇ ಪುನರಾವರ್ತನೆ ಯಾಗುತ್ತದೆ ಹಾಗೆಂದು ಹೇಳಿ ನಾಟಕದಲ್ಲಿದ್ದರೆ ಸಿಗುತ್ತದೆ ಎಂದು ತಿಳಿದು ಡ್ರಾಮಾದ ಮೇಲೆ ನಿಂತು ಬಿಡುವುದಲ್ಲ ಶಾಲೆಯಲ್ಲಿ ಹೀಗೆ ಕುಳಿತುಕೊಳ್ಳುವುದರಿಂದ ಯಾರಾದರೂ ತೇರ್ಗಡೆಯಾಗುತ್ತಾರೆಯೇ ಪ್ರತಿಯೊಂದು ವಸ್ತುವಿಗಾಗಿ ಮನುಷ್ಯನ ಪುರುಷಾರ್ಥವು ನಡೆಯುತ್ತದೆ ಪುರುಷಾರ್ಥವಿಲ್ಲದೆ ನೀರು ಸಹ ಸಿಗಲು ಸಾಧ್ಯವಿಲ್ಲ ಕ್ಷಣ ಪ್ರತಿ ಕ್ಷಣ ಯಾವ ಪುರುಷಾರ್ಥವು ನಡೆಯುವುದೋ ಅದು ಪ್ರಾರಬ್ಧಕ್ಕಾಗಿ ಈ ಬೇಹದ್ದಿನ ಪುರುಷಾರ್ಥವನ್ನು ಬೇಹದ್ದಿನ ಸುಖಕ್ಕಾಗಿ ಮಾಡಬೇಕಾಗಿದೆ ಈಗ ಬ್ರಹ್ಮನ ರಾತ್ರಿ ಸೋ ಬ್ರಹ್ಮ ಬ್ರಾಹ್ಮಣರ ರಾತ್ರಿಯಾಗಿದೆ ನಂತರ ಬ್ರಾಹ್ಮಣರ ದಿನವಾಗುವುದು ಶಾಸ್ತ್ರಗಳಲ್ಲಿಯೂ ಓದುತ್ತಿದ್ದೆವು ಆದರೆ ಯಥಾರ್ಥವಾಗಿ ತಿಳಿದುಕೊಂಡಿರಲಿಲ್ಲ ಈ ಬ್ರಹ್ಮಾರವರು ಕುಳಿತು ರಾಮಾಯಣ ಭಾಗವತ ಇತ್ಯಾದಿಗಳನ್ನು ಹೇಳುತ್ತಿದ್ದರು ಪಂಡಿತನಾಗಿ ಕುಳಿತುಕೊಳ್ಳುತ್ತಿದ್ದರು ಅದು ಭಕ್ತಿ ಮಾರ್ಗವಾಗಿದೆ ಎಂದು ಈಗ ತಿಳಿಯುತ್ತಾರೆ ಭಕ್ತಿಯೇ ಬೇರೆ ಜ್ಞಾನವೇ ಬೇರೆಯಾಗಿದೆ ತಂದೆಯು ತಿಳಿಸುತ್ತಾರೆ ನೀವು ಕಾಮಚಿತೆಯ ಮೇಲೆ ಕುಳಿತು ಎಲ್ಲರೂ ಕಪ್ಪಾಗಿ ಬಿಟ್ಟಿದ್ದೀರಿ ಕೃಷ್ಣನಿಗೂ ಸಹ ಶ್ಯಾಮ ಸುಂದರನೆಂದು ಹೇಳುತ್ತಾರಲ್ಲವೇ ಪೂಜಾರಿಗಳು ಅಂಧ ಶ್ರದ್ಧೆಯಲ್ಲಿದ್ದಾರೆ ಎಷ್ಟೊಂದು ಭೂತ ಪೂಜೆಯಾಗಿದೆ ಶರೀರದ ಪೂಜೆ ಎಂದರೆ ಪಂಚ ತತ್ವಗಳ ಪೂಜೆಯಾಯಿತು ಇದಕ್ಕೆ ವ್ಯಭಿಚಾರಿ ಪೂಜೆ ಎಂದು ಕರೆಯಲಾಗುತ್ತದೆ ಭಕ್ತಿಯೂ ಸಹ ಮೊದಲು ಅವ್ಯಭಿಚಾರಿಯಾಗಿತ್ತು ಒಬ್ಬ ಶಿವನಿಗೆ ಈಗಂತೂ ನೋಡಿ ಯಾವ ಯಾವುದರ ಪೂಜೆಯಾಗುತ್ತಿರುತ್ತದೆ ತಂದೆಯು ಅದ್ಭುತವನ್ನು ತೋರಿಸುತ್ತಾರೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ ಮುಳ್ಳುಗಳಿಂದ ಊಗಳನ್ನಾಗಿ ಮಾಡುತ್ತಿದ್ದಾರೆ ಸತ್ತಿಯುಗಕ್ಕೆ ಊದೋಟವೆಂದು ಹೇಳುತ್ತಾರೆ ಕರಾಚಿಯಲ್ಲಿ ಕಾವಲುಗಾರರೊಬ್ಬರು ಇರುತ್ತಿದ್ದರು ಅವರೂ ಸಹ ಧ್ಯಾನದಲ್ಲಿ ಹೊರಟು ಹೋಗುತ್ತಿದ್ದರು ನಾನು ಸ್ವರ್ಗದಲ್ಲಿ ಹೋಗಿದ್ದೆನು ಭಗವಂತನೂ ನನಗೆ ಹೂವನ್ನು ಕೊಟ್ಟರೂ ಎಂದು ಹೇಳುತ್ತಿದ್ದರು ಅವರಿಗೆ ಬಹಳ ಆನಂದವಾಗುತ್ತಿತ್ತು ಅದ್ಭುತವಾಗಿದೆಯಲ್ಲವೇ ಮನುಷ್ಯರಂತೂ ಏಳು ಅದ್ಭುತಗಳೆಂದು ಹೇಳುತ್ತಾರೆ ಆದರೆ ವಾಸ್ತವದಲ್ಲಿ ವಿಶ್ವದ ಅತಿ ದೊಡ್ಡ ಅದ್ಭುತವು ಸ್ವರ್ಗವಾಗಿದೆ ಆದರೆ ಇದು ಯಾರಿಗೂ ತಿಳಿದಿಲ್ಲ ನಿಮಗೆ ಎಷ್ಟೊಂದು ಸುಂದರವಾದ ಜ್ಞಾನವೂ ಸಿಕ್ಕಿದೆ ಅಂದಮೇಲೆ ನಿಮಗೆ ಎಷ್ಟೊಂದು ಖುಷಿ ಇರಬೇಕು ತಾದ ಎಷ್ಟು ಶ್ರೇಷ್ಠವಾಗಿದ್ದಾರೆ ಮತ್ತು ಎಷ್ಟು ಸಾಧಾರಣರಾಗಿರುತ್ತಾರೆ ತಂದೆಯಿದೆ ಮಹಿಮೆಯನ್ನು ಆಡಲಾಗುತ್ತದೆ ಅವರು ನಿರಾಕಾರ ನಿರಹಂಕಾರಿಯಾಗಿದ್ದಾರೆ ತಂದೆಯೂ ಸಹ ಬಂದು ಸೇವೆ ಮಾಡಬೇಕಾಗಿದೆ ಎಲ್ಲವೇ ತಂದೆಯೂ ಸದಾ ಮಕ್ಕಳ ಸೇವೆ ಮಾಡಿ ಅವರಿಗೆ ಹಣ ಅಧಿಕಾರವನ್ನು ಕೊಟ್ಟು ತಾವು ವಾನಪ್ರಸ್ಥ ಸ್ಥಿತಿಯನ್ನು ಸ್ವೀಕರಿಸುತ್ತಾರೆ ಮಕ್ಕಳನ್ನು ತಲೆಯ ಮೇಲೆ ಕುಳ್ಳರಿಸಿಕೊಳ್ಳುತ್ತಾರೆ ನೀವು ಮಕ್ಕಳು ವಿಶ್ವದ ಮಾಲೀಕರಾಗುತ್ತೀರಿ ಮಧುರ ಮನೆಗೆ ಹೋಗಿ ನಂತರ ಮಧುರ ರಾಜ್ಯ ಭಾಗ್ಯವನ್ನು ಬಂದು ತೆಗೆದುಕೊಳ್ಳುತ್ತೀರಿ ತಂದೆಯು ತಿಳಿಸುತ್ತಾರೆ ನಾನಂತೂ ರಾಜ್ಯ ಭಾಗ್ಯವನ್ನು ಪಡೆಯುವುದಿಲ್ಲ ಅಂದಾಗ ಸತ್ಯ ನಿಷ್ಕಾಮ ಸೇವಾದಾರಿಯು ತಂದೆಯೊಬ್ಬರೇ ಆಗಿದ್ದಾರೆ ಅಂದಾಗ ಮಕ್ಕಳಿಗೆ ಎಷ್ಟೊಂದು ಖುಷಿ ಇರಬೇಕು ಆದರೆ ಮಾಯಿಯು ಮರೆಸಿಬಿಡುತ್ತದೆ ಇಷ್ಟು ದೊಡ್ಡ ಬಾಪ್ತಾದಾರವರನ್ನು ಮರೆಯುವಿರಾ ತಾತನ ಆಸ್ತಿಯ ಮೇಲೆ ಎಷ್ಟೊಂದು ನಶೆ ಇರುತ್ತದೆ ನಿಮಗಂತೂ ಶಿವತಂದೆಯೂ ಸಿಕ್ಕಿದ್ದಾರೆ ಅವರ ಆಸ್ತಿ ಇದೆ ನನ್ನನ್ನು ನೆನಪು ಮಾಡಿ ಮತ್ತು ದೈವಿ ಗುಣಗಳನ್ನು ಧಾರಣೆ ಮಾಡಿ ಎಂದು ತಂದೆಯು ತಿಳಿಸುತ್ತಾರೆ ಆಸುರಿ ಗುಣಗಳನ್ನು ತೆಗೆದು ಹಾಕಬೇಕು ನಾನು ನಿರ್ಗುಣನಲ್ಲಿ ಯಾವುದೇ ಗುಣವಿಲ್ಲವೆಂದು ಆಡುತ್ತಾರೆ ನಿರ್ಗುಣ ಸಂಸ್ಥೆಯೂ ಇದೆ ಆದರೆ ಇದರ ಅರ್ಥವನ್ನು ಯಾರೂ ತಿಳಿದುಕೊಂಡಿಲ್ಲ ನಿರ್ಗುಣನೆಂದರೆ ಯಾವುದೇ ಗುಣವಿಲ್ಲವೆಂದರ್ಥ ಆದರೆ ಅವರು ತಿಳಿದುಕೊಂಡಿಲ್ಲ ನೀವು ಮಕ್ಕಳಿಗೆ ತಂದೆಯೂ ಒಂದೇ ಮಾತನ್ನು ತಿಳಿಸುತ್ತಾರೆ ತಿಳಿಸಿ ನಾವು ಭಾರತದ ಸೇವೆಯಲ್ಲಿದ್ದೇವೆ ಯಾರು ಎಲ್ಲರ ಬಾಪೂಜಿಯಾಗಿದ್ದಾರೆಯೋ ಅವರ ಶ್ರೀಮತದಂತೆ ನಡೆಯುತ್ತಿದ್ದೇವೆ ಶ್ರೀಮದ್ ಭಗವದ್ಗೀತೆಯ ಗಾಯನವಿದೆಯಲ್ಲವೇ ಒಳ್ಳೆಯದು ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಮಕ್ಕಳಿಗೆ ಪ್ರೀತಿಯ ಮಾತ್ ಪಿತಾ ಬಾಪ್ತಾದಾರವರ ನೆನಪು ಪ್ರೀತಿ ಹಾಗೂ ನಮಸ್ತೆ ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ ಧಾರಣೆಗಾಗಿ ಮುಖ್ಯ ಸಾರ ಹೇಗೆ ಇಷ್ಟು ಶ್ರೇಷ್ಠ ಬಾಪ್ತಾದ ಎಷ್ಟು ಸಾಧಾರಣರಾಗಿರುತ್ತಾರೆ ಅದೇ ರೀತಿ ಬಹಳ ಸರಳ ನಿರಾಕಾರಿ ಮತ್ತು ನಿರಹಂಕಾರಿಯಾಗಿರಬೇಕಾಗಿದೆ ತಂದೆಯ ಮೂಲಕ ಯಾವ ಶ್ರೇಷ್ಠ ಜ್ಞಾನವೂ ಸಿಕ್ಕಿದೆಯೋ ಅದರ ಚಿಂತನೆಯಲ್ಲಿರಬೇಕು ನಾಟಕವು ಚಾಚು ತಪ್ಪದೆ ಪುನರಾವರ್ತನೆಯಾಗುತ್ತಿದೆ ಇದರಲ್ಲಿ ಬೇಹದ್ದಿನ ಪುರುಷಾರ್ಥ ಮಾಡಿ ಅದ್ದಿನ ಸುಖದ ಪ್ರಾಪ್ತಿ ಮಾಡಿಕೊಳ್ಳಬೇಕಾಗಿದೆ ಎಂದು ನಾಟಕವೆಂದು ಹೇಳಿ ನಿಂತು ಬಿಡಬಾರದಾಗಿದೆ ಪ್ರಾರಲಬ್ಧಕ್ಕಾಗಿ ಪುರುಷಾರ್ಥವನ್ನು ಅವಶ್ಯವಾಗಿ ಮಾಡಬೇಕಾಗಿದೆ ವರದಾನ ಅವ್ಯಕ್ತ ಸ್ವರೂಪದ ಸಾಧನದ ಮೂಲಕ ಪವರ್ಫುಲ್ ವಾಯುಮಂಡಲ ಮಾಡುವಂತಹ ಅವ್ಯಕ್ತ ಫರಿಷ್ಠಾಭವ ವಾಯುಮಂಡಲವನ್ನು ಪವರ್ಫುಲ್ ಮಾಡುವ ಸಾಧನವಾಗಿದೆ ತಮ್ಮ ಅವ್ಯಕ್ತ ಸ್ವರೂಪದ ಸಾಧನೆ ಇದರ ಪದೇ ಪದೇ ಗಮನವಿರಲಿ ಏಕೆಂದರೆ ಯಾವ ಮಾತಿನ ಸಾಧನೆ ಮಾಡಲಾಗಿದೆ ಆ ಮಾತಿನ ಗಮನವಿರುತ್ತದೆ ಅವ್ಯಕ್ತ ಸ್ವರೂಪದ ಸಾಧನ ಅರ್ಥಾತ್ ಪದೇ ಪದೇ ಅಟೆನ್ಷನಿನ ತಪಸ್ಸು ಬೇಕು ಇದಕ್ಕಾಗಿ ಅವ್ಯಕ್ತ ಭವದ ವರದಾನದ ಸ್ಮೃತಿಯಲ್ಲಿಟ್ಟು ಶಕ್ತಿಶಾಲಿ ವಾಯುಮಂಡಲ ಮಾಡುವ ತಪಸ್ಸು ಮಾಡಿ ನಿಮ್ಮ ಮುಂದೆ ಏನೇ ಬರಲಿ ಅದು ವ್ಯಕ್ತ ಮತ್ತು ಮಾತುಗಳಿಂದ ದೂರವಾಗಿ ಬಿಡುತ್ತದೆ ಸ್ಲೋಗನ್ ಸರ್ವಶಕ್ತಿವಂತ ತಂದೆಯನ್ನು ಪ್ರತ್ಯಕ್ಷ ಮಾಡುವುದಕ್ಕೆ ಏಕಾಗ್ರತೆಯ ಶಕ್ತಿಯನ್ನು ಹೆಚ್ಚಿಸಿ ತಮ್ಮ ಶಕ್ತಿಶಾಲಿ ಮನಸಾ ಮೂಲಕ ಸಕಾಶ ಕೊಡುವ ಸೇವೆಯನ್ನು ಮಾಡಿರಿ ಹೇಗೆ ತಮ್ಮ ಸ್ಥೂಲ ಕಾರ್ಯದ ಪ್ರೋಗ್ರಾಮನ್ನು ದಿನಚರಿಯ ಪ್ರಮಾಣ ಸೆಟ್ ಮಾಡುತ್ತೀರಿ ಹಾಗೆಯೇ ತಮ್ಮ ಮನಸ ಸಮರ್ಥ ಸ್ಥಿತಿಯ ಪ್ರೋಗ್ರಾಂ ಸೆಟ್ ಮಾಡಿರಿ ಎಷ್ಟು ತಮ್ಮ ಮನಸ್ಸನ್ನು ಸಮರ್ಥ ಸಂಕಲ್ಪಗಳಲ್ಲಿ ವ್ಯಸ್ತವಾಗಿಡುತ್ತೀರಿ ಅಷ್ಟು ಮನಸ್ಸಿಗೆ ಅಪ್ಸೆಟ್ ಆಗುವುದಕ್ಕೆ ಸಮಯವು ಸಿಗುವುದಿಲ್ಲ ಮನಸ್ಸನ್ನು ಸದಾ ಸೆಟ್ ಅರ್ಥಾತ್ ಏಕಾಗ್ರವಾಗಿದ್ದರೆ ಸ್ವತಃ ಒಳ್ಳೆಯ ವೈಬ್ರೇಷನ್ ಹರಡುತ್ತದೆ ಸೇವೆಯಾಗುತ್ತದೆ ಒಳ್ಳೆಯದು ಓಂ ಶಾಂತಿ